ಎಷ್ಟೋ ಜನರಿಗೆ ಹೃದಯ ಅಪಘಾತ ಅದು ಇದು ಎಲ್ಲ ಆಗ್ತಾ ಐತೆ. ಈಗ ಆ ಒಂದು ಮಾತನ್ನು ವಿಠಲ ವಿಠಲ ಅಂತ ಹೇಳುವಾಗ ಒಳಗಿರುವಂತ ನಮ್ಮ ಎಲ್ಲ ಜೀವಕೋಶ ನಾಡಿಗಳು ಉಂಟಲ್ಲ,
ದೇವರನ್ನು ಒಲಿಸಿಕೊಳ್ಳುವಂತ ಒಂದು ಸುಲಭ ಮಾರ್ಗ.
ಸರ್ವತೋನ್ನತ ಬೆಳವಣಿಗೆ ಹೇಳ್ತಾರಲ್ಲ, ದೇವರ ಕೃಪೆ ಎಲ್ಲರ ಮೇಲೂ.
ಮನೆಯಲ್ಲಿ ಸಕಾರಾತ್ಮಕ ಭಾವ ಬರ್ತದೆ. ಆವಾಗ ದುಷ್ಟ ಶಕ್ತಿಗಳೆಲ್ಲ ಹೊರಗೆ ಹೋಗ್ತವೆ.
ದೇವರ ಪಾದದ ತಳದಲ್ಲಿ ಕೂತು ಭಜನೆ ಮಾಡಬೇಕು ಹೇಳುವಂಥದ್ದು ಜನರ ಒಂದು ಮನೋಭಾವನೆ.
ಹರಿಎಲ್ರಿಗೂ ನಮಸ್ಕಾರ. ನಾನು ಪ್ರಜ್ವಲ್ ಬಲ್ಲೆ, ರಿತಮ್ ಕನ್ನಡಕ್ಕೆ ಸ್ವಾಗತ. ಭಜನೆ ಇದ್ದಲ್ಲಿ ವಿಭಜನೆ ಇಲ್ಲ ಎಂಬ ಮಾತನ್ನು ನಾವೆಲ್ಲ ಕೇಳಿ ಇಡ್ತೇವೆ. ನಾವಿವತ್ತು ಜನರ ಬಳಿಗೆ ಹೋಗಿ ನೀವು ದಿನ ಮನೆಯಲ್ಲಿ ಭಜನೆ ಮಾಡ್ತೀರಾ ಅಥವಾ ಈ ಭಜನೆ ಶುರು ಮಾಡಿದ್ರಿಂದ ಅವರ ಜೀವನದಲ್ಲಿ ಏನು ಬದಲಾವಣೆ ಆಗಿದೆ ಅಂತ ಹೋಗಿ ನಾವು ಜನರ ಬಳಿಗೆ ಹೋಗಿ ಕೇಳ್ಕೊಂಡ್ ಬರೋಣ ಬನ್ನಿ. ಈ ಭಜನೆಯಿಂದ ನಿಮ್ಗೆ ಏನು ಲಾಭ ಅಂತ ಅನಿಸ್ತಿದೆ ಅಥವಾ ಭಜನೆ ಮಾಡೋದ್ರಿಂದ ಏನು ಒಳ್ಳೇದಾಗಿದೆ ಅಂತ ಅನಿಸ್ತಿದೆ?
ಭಜನೆಯೇ ನಮ್ಗೆ ದೇವರನ್ನು ಬಹಳ ಹತ್ತಿರದಿಂದ ನೋಡುವಂತಹ ಒಂದು ವ್ಯವಸ್ಥೆ ಅದು, ಗೊತ್ತಾಯ್ತಾ? ಇದು ಇವಾಗಲ್ಲ, ಬಹಳ ಹಳೆ ಹಳೆ ಹಳೆಯಿಂದ ಪುರಂದರದಾಸರಾಗ್ಲಿ, ಮತ್ತು ಸಂತ ಜ್ಞಾನೇಶ್ವರ ಆಗ್ಲಿ, ಇಲ್ಲದಿದ್ರೆ ನಮ್ದು ಬಾಕಿ ತುಂಬಾ ಸಂತರು ಇದ್ದಾರೆ. ಅವರೆಲ್ಲರೂ ಭಜನೆಯ ಮುಖಾಂತರವೇ ದೇವರನ್ನು ಕಂಡುಕೊಂಡವರು. ಅದರಲ್ಲಿ ಭಕ್ತ ಕುಂಬಾರ ಅಂತೂ ನಿಮ್ಗೆ ಗೊತ್ತೇ ಉಂಟು ಅದರ ವಿಷಯ. ಅವನು ವಿಠಲ ಅಂತ ಹೇಳಿದ್ರೆ ಮುಖ್ಯವಾಗಿ ಹೇಳಿದೆ, ಈ ಭಜನೆ ಅಂದ್ರೆ ಏನಂತ ಹೇಳಿದ್ರೆ ನಾವು ದೇವರನ್ನು ಮುಟ್ಟುವಂತ ಒಂದು ಸಾಧನೆ ಅದು. ಮುಖ್ಯವಾಗಿ ದೇವರನ್ನು ನಾವು ಆತ್ಮದಿಂದ ನಾವು ಇದು ಮಾಡಿದ್ರೆ ಅದು ದೇವರಿಗೆ ಖಂಡಿತ ತಲುಪ್ತದೆ ಅಂತ ನಮಗೆ ಖಂಡಿತ ಗೊತ್ತುಂಟು. ಈಗ ನಾವು ಪಂಡರಾಪುರದಲ್ಲಿ ವಿಠಲ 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 ಅಂತೇನೆ. ನೀವು ಯಾವ ಒಂದು ಡಾಕ್ಟರ್ ಹತ್ರ ಹೋಗಿ ಬೇಕಾದ್ರೆ ಕೇಳಿ, ವಿಠಲ ಅಂತ ಹೇಳಿದ್ರೆ ಆ ವಿಠಲ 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 ಅಂತ ಹೇಳುವಾಗ ನಮ್ಮ ಈಗ ಎಷ್ಟೋ ಜನರಿಗೆ ಹೃದಯ ಅಪಘಾತ ಅದು ಇದು ಎಲ್ಲ ಆಗ್ತಾ ಐತೆ. ಈಗ ಆ ಒಂದು ಮಾತನ್ನು ವಿಠಲ ವಿಠಲ ಅಂತ ಹೇಳುವಾಗ ಒಳಗಿರುವಂತ ನಮ್ಮ ಎಲ್ಲ ಜೀವಕೋಶ ನಾಡಿಗಳು ಉಂಟಲ್ಲ, ಅದರಲ್ಲಿ ಇರುವಂತ ಎಲ್ಲ ಬ್ಲಡ್ ಸರ್ಕ್ಯುಲೇಷನ್ ಅಷ್ಟು ಕ್ಲೀನ್ ಆಗಿ ಆಗ್ತದೆ. ಕ್ಲೀನ್ ಆಗಿ ನಮ್ಗೆ ಹೃದಯ ಅಪಘಾತ ಇಲ್ಲವೇ ಅಂತ ಹೇಳಿಕೊಂಡು ನಾವಲ್ಲ ಇದು ಹುಡುಕಿದ್ದು, ಅಮೆರಿಕದಿಂದ ಹುಡುಕಿಕೊಂಡು ಬಂದಿದ್ದಾರೆ ಅವರು.
ಮನೆಯಲ್ಲಿ ಸದಾ ಭಜನೆ ಮಾಡುವುದರಿಂದ ಸಕಾರಾತ್ಮಕ ತರಂಗಗಳು ಮನೆ ಸುತ್ತ ಇರ್ತವೆ, ಮತ್ತೆ ನಮ್ಮ ಮನಸ್ಸು ಕೂಡ ಶುದ್ಧ ಆಗ್ತದೆ. ಮತ್ತೆ ಮಕ್ಕಳು ಸಂಸ್ಕೃತಿಯನ್ನು, ನಮ್ಮ ಭಜನೆ ಅನ್ನೋದು ನಮ್ಮ ಸಂಸ್ಕೃತಿ, ಅದು ಮುಂದುವರಿಸಿ ಮಕ್ಕಳು ಕೂಡ ಮುಂದುವರಿಸಬೇಕು.
ಇತ್ತೀಚಿನ ದಿನಗಳಲ್ಲಿ ಈ ಮನೆಗಳಲ್ಲಿ ಭಜನೆ ಎಂಬುದು ಕಡಿಮೆ ಆಗ್ತಿದೆ ಅಂತ ಅನಿಸ್ತಿದೆ ನಿಮ್ಗೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಹೌದು, ನಿಜವಾಗ್ಲೂ ಕಡಿಮೆ ಆಗ್ತಾ ಇದೆ. ಯಾಕೆಂದ್ರೆ ಹೊರಗಿನ ಪ್ರಪಂಚದ ಪ್ರಲೋಭನೆಗಳು ಜನರಿಗೆ ಆಕರ್ಷಿಸಿ ಅವರು ದಾರಿ ತಪ್ತಾ ಇದ್ದಾರೆ ಅಂತ ಅನ್ನಿಸ್ತದೆ.
ಸರ್ವತೋನ್ನತ ಬೆಳವಣಿಗೆ ಹೇಳ್ತಾರಲ್ಲ, ದೇವರ ಕೃಪೆ ಎಲ್ಲರ ಮೇಲೂ, ಮನೆಯಲ್ಲಿ ಎಲ್ಲ ಮಕ್ಕಳಾಗ್ಲಿ ಹಿರಿಯರಾಗ್ಲಿ ಎಲ್ಲರ ಮೇಲೆ ಇರ್ತದೆ.
ಪ್ರಭಾವ ಖಂಡಿತ ಬೀರ್ತದೆ.
ಇತ್ತೀಚಿನ ದಿನಗಳಲ್ಲಿ ಭಜನೆ ಎಂಬುದು ಕಡಿಮೆ ಆಗ್ತಿದೆ ಅಂತ ಅನಿಸ್ತಿದೆ ಮನೆಗಳಲ್ಲಿ.
ಹೌದು, ಹಾಗೆ ತೋರ್ತಾ ಇದೆ. ಆದ್ರೆ ಮನೆಯಿಂದ ಅದನ್ನ ಶುರು ಮಾಡ್ಬೇಕು. ಹೆತ್ತವರು ಮನೆಯಲ್ಲಿ ಶುರು ಮಾಡಿದ್ರೆ, ಮಕ್ಕಳೊಟ್ಟಿಗೆ ಕೂರಿಸಿದ್ರೆ ಚಂದ ಮಾಡಿ, ಆವಾಗ ಮಕ್ಕಳು ಕಲಿತಾರೆ, ಎಲ್ಲವೂ ಒಳ್ಳೇದೇ ಆಗ್ತದೆ.
ಟಿವಿ ಮೊಬೈಲ್ಗಳಿಂದ ಭಜನೆ ಕಮ್ಮಿ ಆಗಿದೆ, ಅದು ಹೌದು ನೀವು ಹೇಳೋದು. ಆದ್ರೆ ನಾವೆಲ್ಲ ಅದನ್ನು ಹಿರಿಯರಾದವರು ಮುಂದುವರಿಸಬೇಕು, ಆವಾಗ ಮಕ್ಕಳು ಅದನ್ನು ಅನುಸರಿಸ್ತಾರೆ.
ಹಿರಿಯರಂತವ್ರು ಮುಂದುವರಿಸಿದ್ರೆ ಇದು ಮುಂದುವರಿತದೆ.
ಮುಂದುವರಿತದೆ. ಹಾಗೆ ಮನೆಯಲ್ಲಿ ಸಕಾರಾತ್ಮಕ ಭಾವ ಬರ್ತದೆ, ಸಕಾರಾತ್ಮಕ ವೇವ್ಸ್ ಬರ್ತದೆ. ಆವಾಗ ದುಷ್ಟ ಶಕ್ತಿಗಳೆಲ್ಲ ಹೊರಗೆ ಹೋಗ್ತವೆ.
ಅಮ್ಮ, ನೀವೊಂದು ಎಷ್ಟು ವರ್ಷದಿಂದ ಭಜನೆ ಮಾಡ್ತೀರಿ?
ನಾವು ಸುಮಾರು ವರ್ಷದಿಂದ ಮನೆಯಲ್ಲಿ ಭಜನೆ ಮಾಡ್ತೇವೆ.
ಹೇಗೆ ಅನಿಸ್ತಿದೆ ಇದ್ರೆ ಭಜನೆ ಮಾಡ್ಲಿಕ್ಕೆ ಶುರು ಮಾಡಿದ ಮೇಲಿಂದ ಏನ್ ಬದಲಾವಣೆ ಅಂತ ಅನಿಸ್ತಿದೆ?
ಬಂದವರು ಹೇಳ್ತಾರೆ ಇಲ್ಲಿ ಪಾಸಿಟಿವ್ ಎನರ್ಜಿ ಉಂಟು ಅಂತ ಮನೆಯಲ್ಲಿ.
ನಾನು ಆಕ್ಚುಲಿ ತಬಲಾ ವಾದಕಿ. ನಾನು ಹಾಡುವುದು ಉಂಟು, ಆದ್ರೆ ನನಗೆ ನನ್ನ ತಬಲಾ ವಾದನದಲ್ಲೇ ನಾನು ದೇವರನ್ನು ಕಾಣ್ತೇನೆ. ನಾವು ಭಕ್ತಿಯಲ್ಲಿ ಕಣ್ಣು ಮುಚ್ಚಿ ದೇವರ ಭಜನೆ ಹಾಡುವಾಗ ದೇವರು ನಮ್ಮ ಮನಸ್ಸಿನಲ್ಲಿ ನಿಜವಾಗಿ ಕಾಣ್ತಾರೆ. ಈಗಿನ ಮಕ್ಕಳಿಗೂ ನಾವು ಅದನ್ನು ಪ್ರೋತ್ಸಾಹಿಸ್ತಾ ಇದ್ದೇವೆ.
ನೋಡಿ, ಭಜನೆ ಇದ್ದಲ್ಲಿ ವಿಭಜನೆ ಇಲ್ಲ ಹೇಳ್ತಾರೆ. ಈ 7 ದಿವಸ ನಿರಂತರ ಆಗಾಗ ಎಲ್ಲಾ ಭಕ್ತರು ಬರ್ತಾರೆ. ಅದು ಹಲವು ವರ್ಷಗಳಿಂದ ನೋಡದವರು ಸಿಗದವರು ಸಿಗ್ತಾರೆ. ಒಂದ್ ದೇವರ ಹತ್ರ ಅವರ ಕಷ್ಟ ಹೇಳಿದಾಗ ಅಲ್ಲಿ ದೇವರು ಒಲಿತಾರೆ. ಈ ಭಜನೆಯಿಂದಲೂ ಅವರಿಗೆ ಒಂದು ಮೈಯಲ್ಲಿ ಒಂದು ಅಂತ ಹೇಳ್ತಾರೆ, ದೇವರ ಒಂದು ಆಶೀರ್ವಾದ ಬರ್ದಾಗ ಆಗ್ತದೆ. ಹಾಗಾಗಿ ದೇವರ ಪಾದದ ತಳದಲ್ಲಿ ಕೂತು ಭಜನೆ ಮಾಡಬೇಕು ಹೇಳುವಂಥದ್ದು ಜನರ ಒಂದು ಮನೋಭಾವನೆ.